ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು RCB ತಂಡ ನಿನ್ನೆ KKR ವಿರುದ್ಧ ಭರ್ಜರಿ ಭಯಂಕರವಾಗಿ ಗೆದ್ದ ನಂತರ RCB ತಂಡದ ಕ್ಯಾಪ್ಟನ್ ಆದ Rajat Patidar ಮತ್ತು RCB opener ಆದ feel salt ಅವರೊಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ ಅಂತ ಹೇಳಬೇಕು. ಇದನ್ನು ಸ್ಟೇಟ್ಮೆಂಟ್ ಕೊಟ್ಟಿದ ನಂತರ ನೆಕ್ಸ್ಟು RCB ಮೇಲೆ ಆಡೋಕ್ಕೆ ಬೇರೆ ತಂಡ ಸ್ವಲ್ಪ ಡಿಫ್ರೆಂಟ್ ಪ್ಲ್ಯಾನ್ ಮಾಡ್ಕೊಂಡು ಬರಬೇಕು, ಸುಮ್ಮನೆ ಹಂಗೆ ಬರಬಾರ್ದು, ಪ್ಲ್ಯಾನ್ ಮಾಡ್ಕೊಂಡು ಬರಬೇಕು ಅಂತ ಹೇಳಬೇಕು. ಹಾಗಾದರೆ ಏನಂತ ಹೇಳಿದ್ದಾರೆ, ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ Rajat Patidar ಮತ್ತು feel salt ಸುದ್ದಿಯ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ವಿಡಿಯೋ ಎಲ್ಲರಿಗಿಂತ ಮುಂಚೆ ನೀವು ನೋಡ್ಬೋದು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. RCB ತಂಡ ಓಪನಿಂಗ್ ಮ್ಯಾಚ್ ಭರ್ಜರಿ ಭಯಂಕರ ಗೆಲ್ತು ಅಂತ ಹೇಳಬೇಕು. ನಾವೆಲ್ಲೂ ಫಸ್ಟ್ ಮ್ಯಾಚ್ ದೇವ್ರಿಗೆ ಬಿಡ್ತಾರೆ, ದಿಂಡ್ರು ಆ ಮನೆ ಆಡ್ರು ಈ ಮನೆ ಆಡ್ರು ಅಂತ ಅಂದ್ಕೊಂಡಿದ್ದು, ಆದರೆ ಯಾರಿಗೂ ಬಿಡೋದಿಲ್ಲ ಗುರು, ಅಭಿಮಾನಿ ದೇವ್ರಿಗೆ ಬಿಡ್ತೀವಿ ಅಂತ ಪ್ರಶ್ನೆ ಪಂದ್ಯನೇ ಗೆದ್ರು ಅಂತ ಹೇಳ್ಬೇಕು. ನೆಕ್ಸ್ಟು CSK ಮೇಲೆ ಗುರು ಗೆಲ್ಲಬೇಕು, CSK ಮೇಲೆ ತಮಾಷೆ ಮಾತಲ್ಲ, ಅವ್ರನ್ನ ಸೋಲಿಸ್ಬೇಕು. ನಮ್ಮ ಕಪ್ಪಷ್ಟು ಖುಷಿ ಆಗೋದು CSK ಮೇಲೆ ಗೆದ್ದಾಗ. ಏನಂತಾರೆ ಕಳ್ಸ ಕಮೆಂಟ್ ಮಾಡಿ. feel salt ಅವರು ಮತ್ತು Rajat Patidar ಅವರು ಏನಂತ ಹೇಳ್ರಪ್ಪ ಅನ್ನೋದಾಯ್ತು ಅಂದರೆ, ಮೊದಲಾಗಿ feel salt ವಿಚಾರಕ್ಕೆ ಹೋಗ್ತೀನಿ. feel salt ಹೇಳಿದ್ರು, ನನಗೆ KKR ಮೇಲೆ ಬ್ಯಾಟಿಂಗ್ ಆಡೋಕೆ ತುಂಬಾ ಇಷ್ಟ ಬಂತು. ಯಾಕಂತ ಅಂದರೆ ನಾನು ಕೋಲ್ಕತ್ತಾಗೆ ಹೆಚ್ಚಾಗಿ ಮ್ಯಾಚ್ ಆಡಿದೆ. ಯಾಕಂದರೆ ಕಳೆದ ವರ್ಷ ನಾನು KKR ಪರವಾಗಿ ಆಡ್ತೆ ಮತ್ತು ಕೋಲ್ಕತ್ತಾ ಪಿಚ್ಚಲ್ಲಿ ಹೆಚ್ಚಾಗಿ ಪ್ರಾಕ್ಟೀಸ್ ಆಗಿರ್ಬೋದು, ಹೆಚ್ಚಾಗಿ ಮ್ಯಾಚ್ ಆಡೋದಾಗಿ ಈ ಪಿಚ್ ಯಾವ ರೀತಿ ಬಿಹೇವ್ ಮಾಡುತ್ತೆ ನನಗೆ ಚೆನ್ನಾಗಿ ಗೊತ್ತಿತ್ತು. ಮತ್ತು KKR ತಂಡದ ಮೇಲೆ ಚೆನ್ನಾಗಿ ಬ್ಯಾಟಿಂಗ್ ಆಡೋಕ್ಕೆ ತುಂಬಾ ಖುಷಿ ಆಯಿತು ನನಗೆ. KKR ಸೋತ ಇನ್ನೂ ಖುಷಿ ಆಯಿತು ಅಂತ feel salt ಅವರು ಹೇಳಿದ್ರು ಅಂತ ಹೇಳ್ಬೇಕು. ಇನ್ನು ನಮ್ಮ RCB ತಂಡದ ಕ್ಯಾಪ್ಟನ್ Rajat Patidar ಅವರು ಏನಂತ ಹೇಳಿದ್ರಪ್ಪ ಆಯಿತು ಅಂತಂದರೆ, ನನಗೆ ತುಂಬಾ ಖುಷಿ ಆಗುತ್ತೆ. ಮೊದಲನೇ ಪಂದ್ಯನೇ KKR ವಿರುದ್ಧ ಓಪನಿಂಗ್ ಪಂದ್ಯ ಗೆದ್ದು ತುಂಬಾ ಖುಷಿ ಆಗುತ್ತೆ. ಮತ್ತು ನೆಕ್ಸ್ಟ್ ಬರೋ ಪಂದ್ಯಗಳು ಇದೇ ರೀತಿ ಆಡ್ತೀವಿ, ಇನ್ನೂ ಕೂಡ ಚೆನ್ನಾಗಿ ಆಡ್ತೀವಿ. ನೆಕ್ಸ್ಟು ಬರೋದು CSK ಮೇಲೆ, CSK ಮೇಲೆ ಕೂಡ ಒಳ್ಳೆ ಪ್ಲ್ಯಾನ್ ಮಾಡ್ಕೊಂಡೇ ಹೋಗ್ತೀವಿ. ಹಾಗೆ ಇನ್ನೂ ಕೂಡ ನಮ್ಮ ಬೌಲಿಂಗ್ ಅಟ್ಯಾಕ್ ಸ್ವಲ್ಪ ಬದಲಾವಣೆ ಮಾಡ್ತೀವಿ. ಭುವನೇಶ್ವರ್ ಕುಮಾರ್ ವಾಪಸ್ ತರ್ತೀವಿ, ಯಾಕಂತಾರೆ ಭುವನೇಶ್ವರ್ಗೆ ಸ್ವಲ್ಪ ಇಂಜುರಿ ಆಗಿದ್ದಾಗಿ ಆಡಿಸ್ಲಿಲ್ಲ. ನೆಕ್ಸ್ಟ್ ಮ್ಯಾಚ್ ಇನ್ನೂ ಚೆನ್ನಾಗಿ ಕಮ್ ಬ್ಯಾಕ್ ಮಾಡ್ತೀವಿ, ಇನ್ನೂ ಚೆನ್ನಾಗಿ ಆಟ ಆಡ್ತೀವಿ, ಎಲ್ಲರೂ ಕೂಡ ಆಟ ಆಡ್ತೀವಿ. ಇಲ್ಲಿ ಸ್ಕೋರ್ ಸ್ವಲ್ಪ ಪಿಚ್ಚು ಇನ್ನೂ ಸ್ವಲ್ಪ ಹೆಚ್ಚಾಗಿ ಹೊಡಿಬೇಕಿತ್ತು, 200 ಮೇಲೆ ಹೊಡಿತು ಸ್ವಲ್ಪ ಟಫ್ ಆಗೋದಾದರೆ 171 ರನ್ನು ಅಷ್ಟೊಂದು ಟಫ್ ಆಫ್ ಕೊಡಲಿಲ್ಲ ನಮಗೆ ಅಂತ Rajat Patidar ಅವರು ಹೇಳಿದ್ರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕನ್ಸರ್ಟ್ ಮಾಡಿ. ಮತ್ತು IPL 2025 ಯಾವ ತಂಡ ವಿಜಯದಾರಿಯನ್ನು ಹಿಡಿತಾರೆ, ಯಾವ ತಂಡ ಕಪ್ ಹೊಡಿತೆ ಅಂತ ಸಿಗೋಣ ನೆಕ್ಸ್ಟ್. ನಮಸ್ಕಾರ, ಜೈ RCB. ಸಲಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸಿ ಸೋನ್ ಏನಂತೀರಾ?